ಬಾರಿ ಲಕ್ಷ್ಮಿ, ಕೂತ್ಕೋ ಬಾ.
ಇಲ್ಲ, ನಾನು ಹೋಗ್ತೀನಿ, ಕೆಲಸ ಐತಿ ಮನೆಯಲ್ಲಿ.
ಹೌದು ಲಕ್ಷ್ಮಿ, ನಿಮ್ಮತ್ತೆ ಚೆನ್ನಾಗಿ ನೋಡ್ಕೋತಾಳೋ ಇಲ್ವೋ ನಿನಗೆ? ಯಾಕೋ ಲಕ್ಷ್ಮಿ ಕಾಣ್ತಾನೇ ಇಲ್ಲ, ಎಲ್ಲಿಗೆ ಹೋಗಿದ್ದಾಳೆ? ಏನೋ ಕೆಲಸ ಮಾಡೋದು ಬಿಟ್ಟು. ನಡಿ, ಹೊರಗಾದರೂ ಇದ್ದಿರಬೇಕು. ನಮ್ಮ ಅತ್ತಿ ಜೊತೆ ಮಾತಾಡ್ತಾ ಇರ್ತಾಳೆ, ಹೋಗಿ ಕೇ ನೋಡ್ತೀನಿ. ನಾನು ಹಿಂಗ ಕೇಳತೀನಿ ಅಂತ ಹೇಳಬೇಡ. ನನ್ನ ಸೊಸಿನ ಒಂದು ಮಾತಾಡಿದ್ರು ಸಾಕು, ತಿರುಗಿ ನಿಂತ್ಕೊಂಡು ಬಿಡ್ತಾಳ ನನ್ನ ಜೊತೆ ಜಗಳ ಆಡಕ್ಕ.
ಹಿಂಗೇನ್ರಿ ಅಜ್ಜಿಯವರ?
ಅದಕ್ಕೆ ನಾನು ಆಕಿಗೆ ಮಾತಿಗೆ ಮಾತು ಹಚ್ಚಂಗಿಲ್ಲ. ನೀನು ನಿಮ್ಮ ಅತ್ತಿಗೆ ಹೆದರ್ಕಿದಾಗ ಇಟ್ಕೋ, ಇಲ್ಲ ಅಂದ್ರ ಆಕಿ ನಿನಗ ಬಗ್ಗಿಸಿ ಬಿಡ್ತಾಳ ನೋಡು.
ಆಯ್ತ್ರಿ ಅಜ್ಜಿ.
ದಾರಿದಾಗ ನಿಂತಳ ಅಂದ್ರ ಓಡಾಡ್ತಾನೆ ತಳೆಬಿಡು ಆಕಿಗಿ, ದಪ್ಪಂತ ಬೀಳ್ತಾಳ. ಆವಾಗ ಹತ್ತಿರ ಬಿದ್ರಿ ಏನ್ರಿ ಅವಸರದಾಗ ಅಂತ ಕೈ ಹಿಡ್ದು ಎಬ್ಬಸು. ಅಲ್ಲ, ಈ ಮುದ್ಕಿಗಿ ನಾನೇನ್ ಮಾಡೀನಿ? ನನ್ನ ಸೊಸಿ ಸೊಸಿಗಿ ನನ್ನ ಬಗ್ಗೆನೇ ಚಾಡ ಹೇಳಕತ್ತಾಳ.
ಆಯ್ತ್ರಿ.
ಆಕಿನೂ ಗೆಳತಿಯರು ಅದಾರ, ಸವಿತಾ, ಬಬಿತಾ, ಫಾತಿಮಾ ಅಂತ. ಬೆಳಗ್ಗೆಯಿಂದ ಸಂಜೆ ಬೆಳಗಿಂದ ಸಂಜೆ ಮಠ ಮಾತು ಹಚ್ಕೊಂಡು ನಿಂತ್ರಂದ್ರ ಮುಗೀತು, ಕೆಲಸ ಇಲ್ಲ ಬೊಗ್ಸಿ ಇಲ್ಲ. ಅವ್ರ ಗೆಳತಿಯರಿಗಂತೂ ಕೆಲಸ ಇಲ್ಲ ಬೊಗ್ಸಿ ಇಲ್ಲ. ಮುಂಜಾನೆಯಿಂದ ಸಂಜೆ ಮಠ ಮಾತಾಡ್ತಾನೆ ಕುಂತ್ಕೊಂಡು ಬಿಡ್ತಾರ. ಎಲ್ಲ ನಿನ್ನ ಕೆಲಸ ಮಾಡಕ್ ಹಚ್ಚಿ ಕೂಡ್ತಾಳ. ನಾನೇನು ಸುಳ್ಳು ಹೇಳ್ತೀನಿ ಅಂತ ತಿಳ್ಕೊಬೇಡ, ನಾನು ಹೇಳೋದೆಲ್ಲ ಖರೇನೆ ಐತಿ.
ಹೌದ್ರಿ ಅಜ್ಜಿ.
ಅಕ್ಕ, ರಂಗಕ್ಕ.
ಏ ಸುಮ್ಮನಿರು ಸವಿತಾ, ಬಾ ಇಲ್ಲಿ ಸುಮ್ಮನೆ ನಿಂತ್ಕೋ ಬಾ. ಸುಮ್ಮನೆ ನಿಂತ್ಕೋ, ಆಮೇಲೆಲ್ಲ ಹೇಳ್ತೀನಿ ಬಾ. ನೋಡು ನೋಡು, ಆ ಮುದುಕಿಗೆ ಎಷ್ಟು ಮಾಡೀನಿ ಅಂತೀನಿ, ನಾ ಏನು ಕೆಲಸ ಮಾಡಂಗೇ ಇಲ್ಲ ಅಂತ ನಂದು ಸೊಸಿ ಮುಂದು ಚಾಡ ಹೇಳಕತ್ತಾಳ. ಅದಕ್ಕೆ ನಾನು ಇಲ್ಲೇ ನಿಂತ್ಕೊಂಡು ಕೇಳ್ತಾ ಇದ್ದೀನಿ.
ಹೌದೇನು ರಂಗಕ್ಕ, ಈ ಮುದುಕಿಯರಿಗೂ ಎಷ್ಟು ಮಾಡಿದ್ರು ಅಷ್ಟೇನೆ.
ನನ್ನಷ್ಟು ಯಾರೂ ಮಾಡಿಲ್ಲ ಅಂತ ಅನಿಸುತ್ತೆ ನಮ್ಮ ಅತ್ತಿಗೆ. ಆದರೂ ನನ್ನ ಬಗ್ಗೆನೇ ನನ್ನ ಸೊಸಿ ಮುಂದು ಹೆಂಗೆ ಚಾಡ ಹೇಳಕತ್ತಾಳ. ನೀನು ಒಬ್ಳೆ ಕೆಲಸ ಮಾಡಬೇಡ ಲಕ್ಷ್ಮಿ, ನಿಮ್ಮ ಅತ್ತೆನೂ ಕರ್ಕೊಂಡು ಮಾಡು. ಸುಮ್ಮನೆ ಮುಂಜಾನೆಯಿಂದ ಸಂಜೆ ಮಠ ಗೆಳತಿಯರ ಜೊತೆ ಮಾತಾಡಕ ಕುಂತ್ಕೊಂಡು ಬಿಡ್ತಾ.
ಆಯ್ತ್ರಿ ಅಜ್ಜಿಯರ. ಅಲ್ಲ, ಈ ಅಜ್ಜಿಗೆ ಹೆಂಗೆ ಹೇಳಿ ಅಂತೀನಿ, ಹಿಂದು ತಿರುಗು ನೋಡಂಗಿಲ್ಲ. ಅತ್ತಿಯರು ಬಂದು ಹಿಂದೆ ನಿಂತ್ಕೊಂಡು ಬಿಟ್ಟಾರ, ಆದರೂ ಚಾಡ ಹೇಳಕತ್ತಾರ.
ಮದುವೆ ಆಗಿ ಬಂದಾಗಿಂದನೂ ಇಷ್ಟೇನೆ, ಅದೊಂದು ಅಡುಗೆ ಮಾಡಿ ಬಿಡ್ತಾಳ, ಮನಿ ಮನಿ ಚಾಡ ಹೆಡ್ ಹೇಳ್ತಾ ತಿರುಗ್ತಾಳ ನಿಮ್ಮ ಅತ್ತಿ.
ಅಲ್ಲ, ಸುಮ್ಮನೆ ಆದರೂ ಕೂಡಲ್ಲ, ಹೆಂಗಂತ ಹೇಳಿ ಈ ಅಜ್ಜಿಗೆ.
ಅತ್ತೆ ನೋಡಿದ್ರ ಹಿಂದೆ ನಿಂತಾರ, ಹೇಳಿದ್ರ ನನಗೆ ಬೈತಾರ. ಏನು ಮಾಡ್ಲಿಯಪ್ಪ ಇವರಿಬ್ಬರ ನಡುವೆ ನಾನು?
ಅಲ್ಲ, ನಿಮ್ಮ ಕೈದಾಗ ನಾನಂತ ನಿಂತೀನಿ, ಬೇರೆ ಯಾರ ಸೊಸಿ ಇದ್ರ ನಿಮ್ಮ ಕಾಟಕ್ಕ ಹೋಗ್ತಿದ್ರು. ಇಷ್ಟೆಲ್ಲ ಮಾಡಿದ್ರು ಅನ್ಸ್ಕೋಬೇಕಲ್ಲ, ನನ್ನ ಹಣೆ ಬರ ಸರಿ ಇಲ್ಲ ಅಂತೀನಿ. ಏಯವ್ವ, ನನ್ನ ಸೊಸಿ ಯಾವಾಗ ಬಂದಳು ಬಂದಳೋ ಏನು, ನಾನು ಹೇಳಿರೋದೆಲ್ಲ ಕೇಳ ಅಂತ ಕಾಣುತ್ತೆ, ಅದಕ್ಕೆ ಹಿಂಗ ಸಿಟ್ಟಿಗೂ ಹೊಂಟಾಳ. ಅಜ್ಜಿ, ನೀವು ಆವಾಗಲೇ ಬೈಯೋತ್ತಿನಾಗೆ ಅತ್ತೆ ಬಂದಿದ್ರು, ನಿಮಗೆ ನಾನು ಏನು ಹೇಳಿ, ಅದಕ್ಕೆ ಸುಮ್ಮನೆ ನಿಂತಿದ್ದೆ. ಏನೇ ಲಕ್ಷ್ಮಿ, ನಾನೆಲ್ಲೇ ಬೈದೇನಿ ಮತ್ತೆಗೆ? ಸುಮ್ ಸುಮ್ಮನೆ ಏನಾದರೂ ಒಂದು ಹೇಳ್ತೀಯ?
ಯವ್ವ, ಈ ಅಜ್ಜಿಗೆ ಏನು ಹೇಳಿದ್ರು ಮತ್ತ ನನಗೆ ಏನು ಹೇಳದೆ ಇರೋ ಥರ ನಾಟಕ ಮಾಡ್ತಾ ಇದ್ದಾಳೆ. ಇವರಿಬ್ಬರ ನಡುವೆ ನನಗಿದೆ ಇವತ್ತು ಫಜೀತಿ.
ಅಯ್ಯ ಲಕ್ಷ್ಮಿ, ನಾನೇನು ಬೈದೀನಿ ನಿಮ್ಮತ್ತೆಗೆ? ಸುಮ್ಮನೆ ತಮಾಷೆ ಮಾಡೀನಿ. ಇಲ್ಲಿ ಅದಾಳ ಅಲ್ಲಿ ಅದಾಳ ಫಾತಿಮಾ ಜ್ಯೋತಿ ಸೇರಿ ಕೂತ್ ಕೂಡ್ತಾಳ ಅಂತ ಹೇಳಿದೆ, ಮತ್ತೇನು ಹೇಳಿದೆ ನಾನು? ನೋಡ್ ನೋಡ್ರಂಗಕ್ಕ, ನಿಮ್ಮತ್ತಿ ಹೆಂಗ ಅನ್ನತಾರ, ನಾನು ಎಲ್ಲ ಕೇಳಿನಿ, ಮತ್ತೆ ಈಗ ನಾನು ಏನು ಅಂದಿಲ್ಲ ಅಂತ ಹೇಳಕತ್ತಾರ. ನಾವೇನ್ ಮಾಡ್ತೀವಿ, ಎಲ್ಲ ಕೆಲಸ ಮುಗಿಸಿ ಒಂದ್ ತಾಸು ಸುಮ್ಮನೆ ಬೇಜಾರಾಗುತ್ತೆ ಅಂತ ಬಂದು ಕುಂತ್ರೆ ಹಿಂಗಂತಾರ ನಿಮ್ಮತ್ತಿ ನಮಗ.
ಏನು ಮಾಡೋದು ಸವಿತಾ, ಎಲ್ಲ ಮಾಡಿದ್ರು ಮತ್ತೆ ಇವ್ರ ಕೈಲಿಂದ ಅನ್ಸ್ಕೋಬೇಕಲ್ಲ. ಹೋಗ್ಲಿ ಬಿಡು ಸವಿತಾ, ನಾನೇನಾದರೂ ಅಂದಿದ್ರೆ ಬೇಜಾರಾಗು. ನಮ್ಮ ಅತ್ತಿದ ಮಾತು ತಲೆ ಕೆಡ್ಸ್ಕೋಬೇಡ ನೀವು. ದಿನಾಲೂ ಬಂದು ಕೂತ್ಕೊಳ್ಳಿ.
ಹ್ಞೂ ರಂಗಕ್ಕ, ಅದೂ ನಿಜಾನೇ ಐತಿ. ಇವರಿಗೆ ಮುಂಜಾನೆಯಿಂದ ಸಂಜೆ ಮಠ ಕೆಲಸ ಮಾಡಿ ಒಂದೀಟು ಕುಂತ್ರು ಇವರಿಗೆ ಸಿಟ್ಟು ಬರ್ತೈತಿ. ಆದರೂ ನಾವು ದಿನಾಲೂ ಬರ್ತೀವಿ ನೋಡು, ಅವರು ಏನಾದರೂ ಅಂದ್ಕೊಳ್ಳಿ.
ಇದ್ದಿದ್ದು ಇದ್ದಂಗಂದ್ರ ಯಾಕಷ್ಟು ಸಿಟ್ಟು ಮಾಡ್ಕೋತಿ? ಅತ್ತಿಯವರ ಸುಮ್ಮನಿರ್ರಿ, ನನಗ ಏನಾದರೂ ಅಂದ್ರ ನಡಿತೈತಿ, ನಾನು ಸಸಿ, ಅವ್ರಿಗೆ ಯಾಕ ಅನ್ನತೀರಿ? ಇನ್ ಮುಂದ ಅವ್ರಿಗೇನು ಅನ್ಬೇಡ್ರಿ. ಪಾಪ ಒಂದ್ ಸ್ವಲ್ಪ ಕೆಲಸ ಆದ್ಮೇಲೆ ಬಂದು ಕೂಡ್ತಾರ, ಮತ್ತೇನ್ ಮಾಡತ್ತಾರ ಅವರು? ಆಯ್ತಾಯ್ತು, ಏನಾದರೂ ಮಾಡ್ಕೊಳ್ಳಿ. ಏನೇ ಲಕ್ಷ್ಮಿ, ನಿನಗೇನು ಕೆಲಸ ಇಲ್ವೇನೆ? ನಮ್ಮತ್ತೆ ಹೇಳ್ತಾ ಇರೋ ಚಾಡ ಮಾತನ್ನು ಕೇಳ್ತಾ ನಿಂತೀಯ, ಹೋಗು ಕೆಲಸ ಮಾಡಿ ಹೋಗು.
ಅಯ್ಯೋ ಅತ್ತಿಯವರ, ನೀವೊಂದು ಒಳ್ಳೆ ಕತೆ ಆಯಿತು. ನಾನೇನು ಬಂದು ಹೇಳಂದಿನ ನಿಮ್ಮ ಬಗ್ಗೆ ಚಾಡ ಮಾತು? ಅವರೇ ನಿಂತ್ಕೊಂಡ್ರು ನಾನು ನಿಂತೀನಿ. ನಿಮ್ಮಿಬ್ಬರ ನಡುವೆ ನನಗ್ಯಾಕೆ ಬೈಯಕ ಬೈಯಾತೀರಿ?
ದಿನಾನು ಇದೇ ಮಾಡ್ತಾ ಇರ್ರಿ, ನನಗೇನೈತಿ, ಕೂತ್ಕೊಳ್ಳಿ ಮಾತಾಡ್ತಾ ಹೋಗ್ತೀನಿ ನಾನು ಒಳಗೆ. ಹೌದ್ರಂಗಕ್ಕ, ಪಾಪ ಲಕ್ಷ್ಮಿಗೆ ಯಾಕೆ ಬೈಯಾತಿ? ಅವಳೇನು ಮಾಡಿದ್ಲು? ಮಾಡಿದ್ರಲ್ಲ ನಿಮ್ಮ ಅತ್ತೆ.
ಹೌದು ರಂಗಕ್ಕ, ಲಕ್ಷ್ಮಿ ಹಾಗಲ್ಲ, ನಿಮ್ಮ ಅತ್ತೆನೇ ನಿನ್ನ ಬಗ್ಗೆ ಲಕ್ಷ್ಮಿಗೆ ಚಾಡ ಹೇಳತ್ತಾರ. ಆಕಿ ಏನು ಮಾಡ್ತಾಳ? ನೀನು ಹೇಳಿದ್ದು ಕೇಳಬೇಕಾಗುತ್ತೆ, ನಿಮ್ಮ ಅತ್ತೆ ಹೇಳಿದ್ದು ಕೇಳಬೇಕಾಗುತ್ತೆ. ಅವಳದೇನು ತಪ್ಪಿಲ್ಲ ಬಿಡು.
ಹೌದು ಪಾಪ ಲಕ್ಷ್ಮಿ, ಅತ್ತೆ ಮೇಲಿನ ಸಿಟ್ಟು ಲಕ್ಷ್ಮಿಗೆ ಬೈದೆ ನಾನು. ಇರಲಿ ಬಿಡಿ ಅತ್ತೆ, ಅದು ಬೈಯೋಕೆ ಮುಂಚೆನೇ
ವಿಚಾರ ಮಾಡಬೇಕಾಗಿತ್ತು. ಇವಾಗ ಬೈದ್ಮೇಲೆ ಏನು ಮಾಡ್ತೀರಾ? ಕೂತ್ಕೊಳ್ಳೆ ಸವಿತಾ, ಬಬಿತಾ, ನಮ್ಮತ್ತೆ ಮಾತು ಕೇಳಿ ಬೇಜಾರಾಗಬೇಡಿ, ನೀವು ಕೂತ್ಕೊಳ್ಳಿ.
ಇವಾಗೇ ಬೈತಾ ಇದ್ದಾರೆ ರಂಗಕ್ಕ, ಮತ್ತೆ ಕೂತ್ಕೊಂಡ್ರೆ ಮತ್ತೆ ನಾಳೆನೂ ಹೀಗೆ ಜಗಳ ಆಡ್ಕೋತೀರಾ ಅತ್ತೆ ಸೊಸೆ ಎಲ್ಲ. ನಾವು ಹೋಗ್ತೀವಿ.
ಸವಿತಾ ಕೂತ್ಕೋ, ಹಾಗೆಲ್ಲ ಬೇಜಾರಾಗಬೇಡ.
ಸರಿ ರಂಗಕ್ಕ, ಇವತ್ತು ಹೋಗ್ತೀವಿ, ನಾಳೆ ಬರ್ತೀವಿ, ಕೆಲಸನೂ ಐತಿ ಮನೆಯಲ್ಲಿ.
ಸರಿ ಸರಿ, ಹಾಗಾದರೆ ಹೋಗಿ ನಾಳೆ ಬನ್ನಿ.